ನಮಸ್ಕಾರ. 8 ಅಂಕಿಗಳ ಅತಿ ಚಿಕ್ಕದಾದ ಸಂಖ್ಯೆ ಹಾಗೂ ಅದರ ಮುಂದಿನ 5 ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದು ಅವುಗಳ ಹೆಸರುಗಳನ್ನು ಬರೆಯಿರಿ. 8 ಅಂಕಿಗಳ ಅತಿ ಚಿಕ್ಕದಾದ ಸಂಖ್ಯೆ ಯಾವುದು? ನಾವು ಬಿಡಿ ಸ್ಥಾನದಲ್ಲಿ 0ಯಿಂದ ಶುರು ಮಾಡೋಣ. 8 ಅಂಕಿ ಇರಬೇಕು. 1, 2, 3, 4, 5, 6, 7, 8. ಸೊ ಬಿಡಿ ಸ್ಥಾನದಲ್ಲಿ 0, ಹತ್ತರ ಸ್ಥಾನದಲ್ಲಿ 0, ನೂರರ ಸ್ಥಾನದಲ್ಲಿ 0, ಸಾವಿರ, 10,000, ಲಕ್ಷ, 10 ಲಕ್ಷ, ಕೋಟಿ, ಕೋಟಿಯ ಸ್ಥಾನದಲ್ಲಿ 1. ಇದು 8 ಅಂಕಿಯ ಅತಿ ಚಿಕ್ಕದಾದ ಸಂಖ್ಯೆ. ಬಿಡಿ 10 100, ಸಾವಿರ, 10,000, ಲಕ್ಷ, 10 ಲಕ್ಷ, 1 ಕೋಟಿ. 8 ಅಂಕಿಗಳ ಅತಿ ಚಿಕ್ಕದಾದ ಸಂಖ್ಯೆ ಹಾಗೂ ಅದರ ಮುಂದಿನ 5 ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದು ಅವುಗಳ ಹೆಸರುಗಳನ್ನು ಬರೆಯಿರಿ. ಮೊದಲು ಹೆಸರನ್ನು ಬರೀತಾ ಹೋಗೋಣ. ಇದು 1 ಕೋಟಿ. 1 ಕೋಟಿ. ಅದರ 5 ಸಂಖ್ಯೆಗಳನ್ನು, ಮುಂದಿನ 5 ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಬೇಕು. 1 ಕೋಟಿ ಆದಮೇಲೆ ಏನು ಬರುತ್ತೆ ನಮಗೆ? 1 ಕೋಟಿ 1. 1 ಕೋಟಿ 1. ನಂತರ ಏನು ಬರುತ್ತೆ? 1 ಕೋಟಿಯ 2. 1 ಕೋಟಿ 1, 1 ಕೋಟಿಯ 1, 1 ಕೋಟಿ ಮತ್ತು 1, ಆ ಥರನೂ ಬರಿಬೋದು. ನಂತರ 1 ಕೋಟಿಯ 2 ಅಥವಾ 1 ಕೋಟಿ ಮತ್ತು 2, ಆ ಥರನೂ ಬರಿಬೋದು. 1 ಕೋಟಿ 3, 1 ಕೋಟಿಯ 4. ಕೊನೆಯ ಸಂಖ್ಯೆ ಅಂದರೆ 5 ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದೆ ಇದೆ. ಐದನೇ ಸಂಖ್ಯೆ 1 ಕೋಟಿಯ 5. 1 ಕೋಟಿ ಮತ್ತು 5 ಅಂತಲೂ ಬರೆಯಬಹುದು. 1 ಕೋಟಿಯ 5. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.